ಬಿಗ್ ಬಾಸ್ ಶೋ ಸದ್ಯಕ್ಕೆ ಸ್ಥಗಿತಗೊಂಡಿದೆ. ಕಾರಣ, ಜಾಲಿವುಡ್ ಅನ್ನುವಂತಹ ಸಂಸ್ಥೆ ನಿಯಮಗಳನ್ನ ಗಾಳಿಗೆ ತೂರಿ ಸಂಸ್ಥೆಯನ್ನ ನಡೆಸ್ತಾ ಇತ್ತು. ಆ ಸಂಸ್ಥೆಯ ಒಳಗಡೆನೆ, ಅಮ್ಯೂಸ್ಮೆಂಟ್ ಪಾರ್ಕ್ ಒಳಗಡೆನೆ ಬಿಗ್ ಬಾಸ್ ಶೋ ಕೂಡ ನಡೀತಾ ಇತ್ತು ಅಂತ. ಈಗ ಬಿಗ್ ಬಾಸ್ ಶೋನ ಆಡಳಿತ ಮಂಡಳಿಯವರು, ಎಂಡೋಮನ್ ಕಂಪನಿಯವರು ಇದೀಗ ಜಾಲಿವುಡ್ ಸಂಸ್ಥೆ ಹತ್ರ ಬಂದಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ಗೆ ಎಂಡೋಮಾಲ್ ಶೈನ್ ಕಂಪನಿ ಸಿಬ್ಬಂದಿ ಬಂದಿದ್ದಾರೆ. ಕನ್ನಡ ಬಿಗ್ ಬಾಸ್ ನಡೆಸ್ತಾ ಇದ್ದಾರೆ ಇದೇ ಎಂಡಮಾಲ್ ಶೈನ್ ಗ್ರೂಪ್ ಅವರು. ಸೊ ಇದೇ ಗ್ರೂಪ್ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿ ಸ್ಟುಡಿಯೋ ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡಿತಾ ಇದ್ದಾರೆ ಈ ಸಿಬ್ಬಂದಿ. ಯಾಕಂತಂದ್ರೆ ಇಡೀ ಬಿಗ್ ಬಾಸ್ ಶೋ ನಡೆಸೋರು ಇವರು. ಅಂದ್ರೆ ಇದು ಹಿಂದಿ ಆಗಿರ್ಬೋದು, ತಮಿಳ್, ತೆಲುಗು ಎಲ್ಲಾ ಭಾಷೆಯಲ್ಲೂ ಕೂಡ ನಡೆಸ್ತಾ ಇರುವಂತವ್ರು. ಇಡೀ ಆಡಳಿತ ಮಂಡಳಿ ಇರುತ್ತೆ, ಅದಕ್ಕೆ ಅಂತ ಒಂದು ಗ್ರೂಪ್ ಇರುತ್ತೆ, ಒಂದು ಒಂದು ಅದಕ್ಕೆ ಆದಂತಹ ಒಂದಷ್ಟು ನಿಯಮಗಳಿರುತ್ತೆ. ಆದ್ರೆ ಆ ನಿಯಮಗಳು ಹೇಗೆ ಇಲ್ಲಿ ಉಲ್ಲಂಘನೆ ಆಯ್ತು? ಈ ಸುದ್ದಿ ಇವತ್ತು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇವತ್ತು ಬೇರೆ ಬೇರೆ ಭಾಷೆಗಳಿಗೂ ಕೂಡ, ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಪಸರಿಸಿದೆ. ಭಾರತದಾದ್ಯಂತ ಕರ್ನಾಟಕದ ಬಿಗ್ ಬಾಸ್ ಶೋ ಸ್ಥಗಿತಗೊಂಡಿದೆ. ಕಾರಣ ಜಾಲಿವುಡ್ ಸ್ಟುಡಿಯೋ ಅಥವಾ ಜಾಲಿವುಡ್ ಸಂಸ್ಥೆಯವರು ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಅನ್ನೋದು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿ ಈಗ ಸ್ಟುಡಿಯೋ ಸ್ಟುಡಿಯೋ ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ರಿಪೋರ್ಟ್ ಕೊಡಬೇಕು, ಎಲ್ಲಿ ಅವರದ್ದು ಕೂಡ ಒಂದು ತಪ್ಪಿದೆ. ಏನು ಅಂತಂದ್ರೆ ಸರಿಯಾಗಿ ನಿಯಮಗಳನ್ನ ಪರಿಶೀಲನೆ ಮಾಡಿಲ್ಲ, ಅಥವಾ ಅಲ್ಲಿರುವಂತಹ ನಿಯಮಗಳನ್ನ ಇಲ್ಲಿ ಇವರ ಗಮನಕ್ಕೆ ಬರದೇ ಆಗಿದೆಯಾ, ಅಥವಾ ಇವರ ಸಿಬ್ಬಂದಿಯೇನೇ ಮುಚ್ಚಿಟ್ಟಿದ್ದಾರಾ, ಅಥವಾ ನಿಜಕ್ಕೂ ಅಲ್ಲಿ ನಿಯಮಗಳ ಉಲ್ಲಂಘನೆ ಆಗ್ತಾ ಇದೆಯಾ? ಸ್ಟುಡಿಯೋ ಏನ್ ಸೆಟಪ್ ಮಾಡಿದ್ದಾರೆ ಜಾಲಿವುಡ್ ಒಳಗಡೆನೆ, ಸಂಸ್ಥೆ ಒಳಗಡೆ, ಅಮ್ಯೂಸ್ಮೆಂಟ್ ಪಾರ್ಕ್ ಒಳಗಡೆ ಏನು ಸ್ಟುಡಿಯೋನ ನಿರ್ಮಾಣ ಮಾಡಿದ್ದಾರೆ, ಅಂದ್ರೆ ಮನೆ ನಿರ್ಮಾಣ ಮಾಡಿದ್ದಾರೆ ಬಿಗ್ ಬಾಸ್ ಮನೆ. ಅದ್ರೊಳಗಡೆ ಹೋಗಿ ಈಗ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ನಿಯಮ ಉಲ್ಲಂಘನೆ ಆಗಿದೆ, ಏನೇನ್ ಸಮಸ್ಯೆ ಆಗಿದೆ, ಇಲ್ಲಿ ನಿಜಕ್ಕೂ ಆಗಿದೆಯಾ ಅಥವಾ ಬೇರೆ ಕಡೆ ಆಗಿದೆಯಾ, ಅದೆಲ್ಲವನ್ನೂ ಕೂಡ ಸೇರಿಸಿ ಈಗ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹಾಕ್ತಾ ಇದ್ದಾರಾ? ಈ ತರದ ಹತ್ತು ಹಲವು ಆಯಾಮಗಳಿರುತ್ತೆ. ಆ ಒಂದು ಕುರಿತಾದಂತಹ ಒಂದು ವಿಚಾರವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಈ ಎಂಡೋಮೋಲ್ ಶೈನ್ ಕಂಪನಿಯವರು.